ನಮಸ್ಕಾರ ಪ್ರೇಕ್ಷಕರೇ, T9 ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕಿನ ಸುತ್ತೂರು ಗ್ರಾಮದ ಸಾರ್ವಜನಿಕ ಜಾಗೆಯಲ್ಲಿ ಅನಧಿಕೃತವಾಗಿ ನಿರ್ಮಿಸಿದ ಮನೆಗಳನ್ನು ತೆರವುಗೊಳಿಸುವಂತೆ ಆಗ್ರಹಿಸಿ ಗ್ರಾಮಸ್ಥರು ಮಂಗಳವಾರ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ಪಾಲಿಕೆ ಆಯುಕ್ತರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಗ್ರಾಮಸ್ಥರು ಈವರೆಗೆ ಯಾವುದೇ ಕ್ರಮ ಕೈಗೊಳ್ಳದ ಅಧಿಕಾರಿಗಳ ನಿರ್ಲಕ್ಷ್ಯವನ್ನು ಪ್ರಶ್ನಿಸಿದರು. ಕೂಡಲೇ ಮನೆಗಳನ್ನು ತೆರವುಗೊಳಿಸಿ ಪಶು ಆಸ್ಪತ್ರೆ ನಿರ್ಮಾಣಕ್ಕೆ ಅವಕಾಶ ನೀಡಬೇಕು, ಇಲ್ಲವಾದರೆ ಒಂದು ವಾರದೊಳಗೆ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಪಾಲಿಕೆ ಸದಸ್ಯರಾದ ನಿರ್ಮಲಾ ಅರವಳ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಸಹಿತ ಅಲ್ಲೇ ಇದ್ದಂಥವ್ರು. ಈಗ ಇತ್ತಿತ್ತಲಾಗ 2-3 ವರ್ಷದಿಂದ ಅಲ್ಲೇ ವಾಲಿಕಾರ್ ಜನಾಂಗದವ್ರು ಬಂದು ಮನೆ ಹಾಕೊಂಡು ಅಲ್ಲಿ ವಾಸ ಮಾಡಕತ್ತಾರೆ. ಇವ್ರು ಕಾರ್ಪೊರೇಷನ್ದವ್ರು ಅದಕ್ಕೆ PID number ಕೊಟ್ಟರು. ಇದು ನಾವು ಇದು ಅವ್ರ PID number ಕೊಡೋಕ್ಕಿಂತ ಮೊದಲೇ ನಾವು ಅವ್ರಿಗೆ ಒಂದು ತಕರಾರು ಅರ್ಜಿ ಕೊಟ್ಟಿದ್ವಿ. ತಕರಾರು ಅರ್ಜಿಗೆ ನೋಟಿಸ್ ಕೊಟ್ಟರು ಅವರು. ನೋಟಿಸ್ ಕೊಟ್ಟು ಸುಮ್ಮನೆ ಆಗ್ಬಿಟ್ರು. ಈಗ ಅವ್ರು ಮನೆ ಕಟ್ಕೊಂಡು ಒಂದು ಮನೆ ಅಲ್ಲ, ಮೂರು ಮನೆ ಮಾಡಿದ್ರು. ಈಗ ಆ 35 ಗುಂಟೆ ಜಾಗದಾಗ ನಮ್ಗೆ ಯಾರು ಸತ್ತೂರು ರೈತರು ಯಾರೂ ಬಂದು ಕೊಡಲ್ಲ ಅವರು. ಇದರಿಂದ ಈ ಇರ್ತಕ್ಕಂಥ ಸತ್ತೂರಿಗೆ ಇರ್ತಕ್ಕಂಥ ಒಂದೇ ಏಕೈಕ ಜಾಗ, ಆ ಜಾಗನ ಅವರು ಕಬಳಿಸಾಕತ್ತಾರೆ. ಅದಕ್ಕೆ ಈ ಪ್ರಾಧಿಕಾರದ ಇವರು ನಮ್ಮ ಮುನ್ಸಿಪಾಲಿಟಿ ಅಧಿಕಾರಿಗಳು ಅದು ಕುಮ್ಮಕ್ಕು ಕೊಡಾರ್ದ ನಾವು ಅನ್ಕೋತೇವೆ. ಯಾಕಂದ್ರೆ PID number ಹೆಂಗೆ ಕೊಡ್ತಾರೆ ಇವರು? ಒಂದು ಅನಧಿಕೃತವಾಗಿ ಕಟ್ಟಂತ ಮನೆಯನ್ನ, ಅನಧಿಕೃತವಾಗಿ ಇರ್ತಕ್ಕಂಥ ಜಾಗ ಅಲ್ಲಿ ಮನೆ ಕಟ್ಟಿದ್ರೆ ಇವರು ಕೊಟ್ಟಿದ್ದ ಮೊದಲು ಘೋರ ಅಪರಾಧ. ಈಗ ನಮ್ಗೆ ಅಲ್ಲಿ ಯಾರಿಗೂ ಇವನ್ನ ಇದಕ್ಕೆ ಸಮುದಾಯ ಭವನಕ್ಕೆ ಬಂದು ಕೊಡಲ್ಲ ಅವರು. ಸರ್ಕಾರ ಕಟ್ಟಿದ ಸಮುದಾಯ ಭವನ ಅದು, ಶಾಸಕರ ಅನುದಾನದಲ್ಲಿ ಕಟ್ಟಿದಂಥ ಸಮುದಾಯ ಭವನ. ಆ ಸಮುದಾಯ ಭವನಕ್ಕೂ ಇವ್ರು ಬಂದು ಕೊಡಲ್ರು. ಇದೇ ರೀತಿ ಬಿಟ್ಟು ಆ 35 ಗುಂಟೆ ಸುಮಾರು 4-5 ಕೋಟಿ ರೂಪಾಯಿ ಕಿಮ್ಮತ್ತಿನ ಆಸ್ತಿ ಅದು. ಅದಕ್ಕೆ ಹಿಂದೆ ಯಾರು ಕುಮ್ಮಕ್ಕು ಕೊಡ್ತಾರೋ ಏನು ಗೊತ್ತಿಲ್ಲ. ನಮ್ಮ ರೈತರಿಗೂ ಬೆಲೆ ಇಲ್ಲ, ಹಿರಿಯರಿಗೂ ಬೆಲೆ ಇಲ್ಲ. ಆ ರೀತಿ ಅವರು ಹಾಳು ಮಾಡಕತ್ತಾರೆ. ಅದನ್ನ ಇವ್ರು ಇಮಿಡಿಯೇಟ್ ಆಗಿ ತೆರವುಗೊಳಿಸ್ಬೇಕು. ಅದನ್ನ ಸಾರ್ವಜನಿಕ ಮೊದಲು ತಮ್ಮ ಹೆಸರು ಹಚ್ಕೊಳ್ಳೋ ಕಾರ್ಪೊರೇಷನ್ ಸರ್ ಅವ್ರು ಹಚ್ಕೊಂಡು ಆಮ್ಯಾಗ ನಮ್ಗೆ ಅದನ್ನ ಸಾರ್ವಜನಿಕ ಉಪಯೋಗ ಕೊಡಲಿ. ಯಾರೊಬ್ಬ ಸಂಘ ಸಂಸ್ಥೆ ಬೇಡ, ಯಾವೊಬ್ಬ ಇದಕ್ಕೂ ಬೇಡ, ರೈತರಿಗೂ ಬೇಡ, ಇಡೀ ಊರಿಗೆ ಅನುಕೂಲ ಆಗುವಂತ ಈಗ ಸಮುದಾಯ ಭವನ ಐತಿ, ಅದ್ರ ಜೊತೆ ಒಂದು ದನ ದವಾಖಾನೆ ಆಗಬೇಕು, ಒಂದು ಅಂಗನವಾಡಿ ಆಗಬೇಕು ಅಂತ ನಾವು ವಿಷಯ ಇಟ್ಕೊಂಡೇವಿ. ಉಪಯೋಗ ಐತೆ ಸಾರ್ವಜನಿಕ. ಈ ಸಾರ್ವಜನಿಕ ಇವ್ರು ಉಪಯೋಗ ಮಾಡೋಕೆ ಅನುಕೂಲ ಮಾಡಿಕೊಳ್ಳಿಕ್ಕಾರೆ ಈ ಅಧಿಕಾರಿಗಳು ಅದಕ್ಕೆ ನಮಗೆ. ಈಗ ನಾವು ಈಗಾಗಲೇ 3 ವರ್ಷದಿಂದ ಇದು ಫೈಟ್ ಮಾಡಿ ಮಾಡಿ ಸಾಕಾಗಿ ಈಗ 2 ವರ್ಷ 2 ತಿಂಗಳಂತೂ ನಾವು ಸತತ ಬೆನ್ನತ್ತೇವಿ. ಇವ್ರು ಅದಕ್ಕೂ ನಮ್ಗೆ ದಾದ ಮಾಡಲಿಲ್ಲ. ಅದಕ್ಕೆ ಇವತ್ತು ಅನಿವಾರ್ಯವಾಗಿ ನಾವು ಸತ್ತೂರಿಂದ ಟ್ರ್ಯಾಕ್ಟರ್ ಸೆಕೆಂಡ್ ಒಳಗೆ ಬಂದು ನಾವು ಇವತ್ತಿಲ್ಲಿ ಟ್ರ್ಯಾಕ್ ಮಾಡಕತ್ತೇವಿ. ಈಗ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಹೇಳಾರ, ಇನ್ನು 15 ದಿವಸ ನಾವು ಕುಲ್ಲ ಮಾಡಿಕೊಡ್ತೇವೆ, ಅದನ್ನೆಲ್ಲ ಸರಿ ಮಾಡ್ತೇವೆ ಅಂತ ಹೇಳಾರ. ಒಂದು ವೇಳೆ ಇವರು ಇನ್ನು 15 ದಿವಸ ಮಾಡದೇ ಇದ್ದರೆ ನಾವು ಉಗ್ರವಾದ ಹೋರಾಟ ಮಾಡೋರ, ರಸ್ತೆ ಮಾಡೋರೆ, ಕಾರ್ಪೊರೇಷನ್ ಮುತ್ತಿಗೆ ಹಾಕವ್ರೆ. ಯಾಕಂದ್ರೆ ನಾವು ಇವತ್ತು ಬರೀ ಇಲ್ಲಿ ಮನೆಗಿದ್ದು ರೈತರ ಅಷ್ಟೇ ಬಂದೇವಿ, ಇನ್ನು ಬಂದು ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಮಕ್ಕಳು ಸಹಿತ ಬಂದು ಇಲ್ಲಿ ನಾವು ಕುಂಡ್ರವ್ರನ್ನೇ. ಇದನ್ನ ಎಚ್ಚರಿಕೆ ಅಂತ ಅವ್ರು ಭಾವಿಸ್ಕೊಂಡು ನಮ್ಮ ಕೆಲಸವನ್ನು ಆದಷ್ಟು ಲಘು ಮಾಡಿಕೊಡ್ಬೇಕು. ನಮ್ಗೆ ಆ ಜಾಗನ ಸಾರ್ವಜನಿಕವಾಗಿ ಬಿಟ್ಟು ಕೊಡ್ಬೇಕಂತ ನಾವು ಕೇಳ್ಕೊತೀವಿ. ನನ್ನ ಹೆಸರು ಚನ್ನಬಸಪ್ಪ ಕರಡಣ್ಣವ್ರಂತ. ಸತ್ತೂರು.